Kannada ಕಿರುತೆರೆ ವೀಕ್ಷಕರಿಗೆ ನಮಸ್ಕಾರ. ಸದ್ಯ kannada ಕಿರುತೆರೆಯಲ್ಲಿ ಸೀರಿಯಲ್ ಸಂತೆ ನಡೀತಾ ಇದೆ. ಸಾಲು ಸಾಲು ಹೊಸ ಧಾರಾವಾಹಿಗಳು ಕಿರುತೆರೆಗೆ ಎಂಟ್ರಿ ಕೊಟ್ಟು ಅಪ್ಪಳಿಸ್ತಾ ಇದೆ. ಹೊಸ ಹೊಸ ಪ್ರತಿಭೆಗಳ ಅನಾವರಣದ ಜೊತೆಗೆ ಹಳೆ ಧಾರಾವಾಹಿಗಳಲ್ಲಿ ಮಿಂಚಿ ಕಣ್ಮರೆಯಾಗಿದ್ದ ನಟ ನಟಿಯರು ಭರ್ಜರಿಯಾಗಿ ಕಿರುತೆರೆಗೆ ಮತ್ತೆ ರೀ ಎಂಟ್ರಿ ಕೊಡ್ತಿದ್ದಾರೆ. ವಿಭಿನ್ನ ಕತೆ, ವಿಭಿನ್ನ ಪಾತ್ರದ ಮೂಲಕ ಧಾರಾವಾಹಿ ಪ್ರಿಯರ ಮನಸ್ಸು ಗೆಲ್ಲೋದಕ್ಕೆ ಮುಂದಾಗಿದ್ದಾರೆ. ಸದ್ಯ ಪ್ರಸಾರ ಆಗ್ತಿರುವ ಧಾರಾವಾಹಿಗಳು ಸಹ ಕಥೆಯಲ್ಲಿ ರೋಚಕ ಟ್ವಿಸ್ಟ್ಗಳ ಮೂಲಕ ವೀಕ್ಷಕರನ್ನ ಕುರ್ಚಿ ತುದಿಯಲ್ಲಿ ಕೂರುವಂತೆ ಮಾಡಿದೆ. ಆದರೆ ವೀಕ್ಷಕರೇ, ಹೊಸ ಧಾರಾವಾಹಿ ಬರ್ತಿದೆ ಅಂದ್ರೆ ಪ್ರಸಾರ ಆಗ್ತಿರುವ ಯಾವುದೋ ಒಂದು ಧಾರಾವಾಹಿ ಅಂತ್ಯ ಕಾಣಲೇಬೇಕಲ್ವಾ? ಹೊಸ ಧಾರಾವಾಹಿಗೆ ಜಾಗ ಕೊಡೋದಕ್ಕೆ ಪ್ರಸಾರ ಆಗ್ತಿರುವ ಧಾರಾವಾಹಿ ಗಂಟು ಮೂಟೆ ಕಟ್ಟಬೇಕು. ಇದೀಗ ಧಾರಾವಾಹಿ ವೀಕ್ಷಕರಿಗೆ ಕಹಿ ಸುದ್ದಿ ಅಂತಾನೆ ಹೇಳಬಹುದು. ಭರ್ಜರಿಯಾಗಿ ಕಿರುತೆರೆಗೆ ಎಂಟ್ರಿ ಕೊಡ್ತಿರೋ ಹೊಸ ಧಾರಾವಾಹಿಗಾಗಿ ವೀಕ್ಷಕರ ನೆಚ್ಚಿನ ಖ್ಯಾತ ಧಾರಾವಾಹಿಯನ್ನೇ ಅಂತ್ಯಗೊಳಿಸಲಾಗ್ತಾ ಇದೆ. ಅಂತ್ಯ ಕಾಣ್ತಿರೋದು TRP ಇಲ್ಲದ ಯಾವುದೋ ಧಾರಾವಾಹಿ ಏನಲ್ಲ, ವೀಕ್ಷಕರ ಮನೆ ಮನ ಗೆದ್ದಿರುವ TRP king ಆಗಿದ್ದ ಧಾರಾವಾಹಿ ಈಗ ವೀಕ್ಷಕರಿಗೆ ಗುಡ್ ಬೈ ಹೇಳೋದಕ್ಕೆ ಸಿದ್ಧವಾಗಿದೆ. ಹಾಗಾದ್ರೆ ಮುಗಿಯುತ್ತಿರುವ ಆ ಖ್ಯಾತ ಧಾರಾವಾಹಿ ಯಾವುದು? ಆ ಜಾಗವನ್ನ ಆಕ್ರಮಿಸಿಕೊಳ್ಳುತ್ತಿರುವ, ಭರ್ಜರಿಯಾಗಿ ಎಂಟ್ರಿ ಕೊಡ್ತಿರುವ ಆ ಹೊಸ ಧಾರಾವಾಹಿ ಯಾವುದು? ಆ ಹೊಸ ಧಾರಾವಾಹಿಯಲ್ಲಿ ಯಾರೆಲ್ಲ ಕಾಣಿಸಿಕೊಳ್ತಿದ್ದಾರೆ? ಆ ಎಲ್ಲದರ ಬಗ್ಗೆ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುನ್ನ ವೀಕ್ಷಕರೇ, ನೀವು ಸಹ ಪ್ರತಿನಿತ್ಯ ಒಂದಲ್ಲ ಒಂದು ಧಾರಾವಾಹಿಯನ್ನ ಮಿಸ್ ಮಾಡದೆ ನೋಡೋದಾದ್ರೆ ತಪ್ಪದೇ ಈ ವಿಡಿಯೋವನ್ನ ಲೈಕ್ ಮಾಡುವ ಮೂಲಕವಾಗಿ ತಿಳಿಸಿ. ಹಾಗೆ ನಿಮ್ಮ ಫೇವ್ರೇಟ್ ಧಾರಾವಾಹಿ ಯಾವುದು ತಪ್ಪದೇ ಕಮೆಂಟ್ ಮಾಡಿ. ವೀಕ್ಷಕರೇ, ಅಂತ್ಯವಾಗ್ತಿರೋದು ಅಂತಿಂಥ ಧಾರಾವಾಹಿಯಲ್ಲ, ನೂರಾರು ಎಪಿಸೋಡ್ಗಳನ್ನ ಪ್ರಸಾರ ಕಂಡಿರುವ ಧಾರಾವಾಹಿ. ಬರೋಬ್ಬರಿ 700ಕ್ಕೂ ಹೆಚ್ಚು ಎಪಿಸೋಡ್ಗಳ ಪ್ರಸಾರ ಕಂಡು ವೀಕ್ಷಕರ ಮನಸ್ಸು ಗೆದ್ದಿರುವಂತಹ ಧಾರಾವಾಹಿ. TRP ವಿಚಾರದಲ್ಲೂ ಹಲವು ವಾರಗಳಲ್ಲಿ ನಂಬರ್ 1 ಸ್ಥಾನದಲ್ಲಿ ಮಿಂಚಿದ್ದ ಖ್ಯಾತ ಧಾರಾವಾಹಿ. ಅಂತಹ ಧಾರಾವಾಹಿಯೇ ಅಂತ್ಯವಾಗ್ತಿರೋದು ಧಾರಾವಾಹಿ ಪ್ರಿಯರ ಕಣ್ಣೀರಿಗೆ ಕಾರಣವಾಗಿದೆ. ವೀಕ್ಷಕರೇ, ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ಲಕ್ಷ್ಮೀ ನಿವಾಸ kannada ಕಿರುತೆರೆಯಲ್ಲಿ ಖ್ಯಾತ ಧಾರಾವಾಹಿ TRಪಿಯಲ್ಲೂ ಭರ್ಜರಿಯಾಗಿ ಮಿಂಚ್ತಾ ಇದೆ. ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ಕೆಲವು ವಾರಗಳ ಕಾಲ ಲಕ್ಷ್ಮೀ ನಿವಾಸ ಸೀರಿಯಲ್ ನಂಬರ್ 1 ಸ್ಥಾನದಲ್ಲಿತ್ತು. ಆದರೆ ಅದಾದ ನಂತರದ ಕೆಲವು ವಾರಗಳು ಮಂಕಾಗಿ ಹೋಯಿತು. ಅಣ್ಣಯ್ಯ, ಶ್ರಾವಣಿ ಸುಬ್ರಹ್ಮಣ್ಯ, ನಾನಿನ್ನ ಬಿಡಲಾರೆ ಧಾರಾವಾಹಿಗಳ ಮಧ್ಯೆ ನಂಬರ್ 1 ಸ್ಥಾನಕ್ಕೆ ಪೈಪೋಟಿ ನಡೀತಾ ಇತ್ತು. ಹೀಗಾಗಿ ಈ ಹೊಸ ಧಾರಾವಾಹಿಗಳ ಹಾವಳಿಗೆ ಲಕ್ಷ್ಮೀ ನಿವಾಸ ಸೀರಿಯಲ್ ಸೈಡ್ ಲೈನ್ ಆಗಿತ್ತು. ಆದರೆ ಇದೀಗ ಲಕ್ಷ್ಮೀ ನಿವಾಸ ಧಾರಾವಾಹಿ ವಾಪಸ್ ಟ್ರ್ಯಾಕ್ಗೆ ಮರಳಿದೆ. ಧಾರಾವಾಹಿಯ ಕಥೆಯಲ್ಲಿ ಭರ್ಜರಿಯಾದ ಟ್ವಿಸ್ಟ್ ಸಿಕ್ಕಿದ್ದು TRP ಪಟ್ಟಿಯಲ್ಲಿ ನಂಬರ್ 1 ಸ್ಥಾನಕ್ಕೆ ಜಿಗಿದಿದೆ. ನಂಬರ್ 2ರ ಸ್ಥಾನದಲ್ಲಿ ಶ್ರಾವಣಿ ಸುಬ್ರಹ್ಮಣ್ಯ ಇದ್ರೆ, ನಂಬರ್ 3ರ ಸ್ಥಾನದಲ್ಲಿ ನಾನಿನ್ನ ಬಿಡಲಾರೆ ಧಾರಾವಾಹಿ ಇದೆ.
ಇನ್ನು ರೌಡಿ ಬೇಬಿ ಖ್ಯಾತಿಯ ಅಮೂಲ್ಯ ಅವರ ಅಣ್ಣಯ್ಯ ಧಾರಾವಾಹಿ ನಾಲ್ಕನೇ ಸ್ಥಾನದಲ್ಲಿದೆ. ಅದೇ ರೀತಿ ಅಮೃತಧಾರೆ ಧಾರಾವಾಹಿ ಈ ವಾರದಲ್ಲಿ ಐದನೇ ಸ್ಥಾನದಲ್ಲಿದೆ. ಇದರ ನಂತರದ ಸ್ಥಾನದಲ್ಲಿ ಲಕ್ಷ್ಮೀ ಬಾರಮ್ಮ ಧಾರಾವಾಹಿ ಇದೆ. ನಿಮ್ಮೆಲ್ರಿಗೂ ಗೊತ್ತಿರುವಂತೆ ಈ ಒಂದು ಧಾರಾವಾಹಿ ಕಳೆದ ವಾರದಲ್ಲಿ ಅಂತ್ಯವಾಯಿತು. ಇದು ಕಲರ್ಸ್ kannadaದಲ್ಲಿ ಪ್ರಸಾರವಾಗ್ತಿದ್ದ ಧಾರಾವಾಹಿ. ಇದೀಗ ವೀಕ್ಷಕರೇ, ಜೀ Kannadaದ ಸರದಿ. ಜೀ Kannadaದಲ್ಲೂ ಖ್ಯಾತ ಧಾರಾವಾಹಿಯೊಂದು ಅಂತ್ಯ ಕಾಣುವ ಸೂಚನೆ ಸಿಕ್ಕಿದೆ. ಹೌದು, kannada ಕಿರುತೆರೆಯಲ್ಲಿ ಬ್ಯಾಕ್ ಟು ಬ್ಯಾಕ್ ಹೊಸ ಧಾರಾವಾಹಿಗಳು ಎಂಟ್ರಿ ಆಗ್ತಾ ಇದ್ರೆ, ಮತ್ತೊಂದು ಕಡೆ ಪ್ರಸಾರ ಆಗ್ತಿರುವ ಧಾರಾವಾಹಿಗಳು ಒಂದಾದ ಮೇಲೆ ಒಂದರಂತೆ ಬ್ಯಾಗ್ ಪ್ಯಾಕ್ ಮಾಡಿ ಹೊರಡ್ತಾ ಇದೆ. ಹೊಸ ಧಾರಾವಾಹಿ ಶುರುವಾಗ್ತಿದೆ ಅಂದ್ರೆ ಬಾಯ್ ಬಾಯ್ ಬಡ್ಕೊಳ್ಳೋರೇ ಜಾಸ್ತಿ. ಯಾಕಂದ್ರೆ ಅದರ ಬದಲಿಗೆ ಯಾವುದೋ ಒಂದು ಪ್ರಸಾರ ಆಗ್ತಿರುವ ಧಾರಾವಾಹಿ ಅಂತ್ಯ ಕಾಣುತ್ತೆ ಅಂತ. ಈಗ ಕಿರುತೆರೆಗೆ ಎಂಟ್ರಿ ಕೊಡ್ತಿರುವ ಆ ಹೊಸ ಧಾರಾವಾಹಿ ಬೇರಾವುದೂ ಅಲ್ಲ, ಕರ್ಣ ಸೀರಿಯಲ್. ಇದಕ್ಕಾಗಿ 700 ಸಂಚಿಕೆ ಪೂರೈಸಿರುವ ಧಾರಾವಾಹಿಯೊಂದು ಅಂತ್ಯ ಕಾಣ್ತಾ ಇದೆ. ಮೊದಲ ಪ್ರೋಮೋ ಮೂಲಕವೇ ನಿರೀಕ್ಷೆಯನ್ನ ಆಕಾಶಕ್ಕೆ ಕೊಂಡೊಯ್ದಿರುವಂತಹ ಧಾರಾವಾಹಿ ಅಂದ್ರೆ ಅದು ಕರ್ಣ. ಇದರ ಪ್ರೋಮೋ ರಿಲೀಸ್ ಆದ ಬಳಿಕ ಜೀ Kannadaದ ಯಾವ ಸೀರಿಯಲ್ ಅಂತ್ಯ ಆಗ್ತಿದೆ ಅನ್ನೋ ಕುತೂಹಲ ವೀಕ್ಷಕರಲ್ಲಿದೆ. ಕಿರುತೆರೆ ವಲಯದ ಕೆಲ ಮೂಲಗಳ ಪ್ರಕಾರ ಪ್ರಮುಖ ಸೀರಿಯಲ್ ಒಂದು ಇನ್ನೇನು ಮುಂದಿನ ತಿಂಗಳಲ್ಲಿ ಅಂತ್ಯ ಕಾಣಲಿದೆ ಎನ್ನಲಾಗ್ತಾ ಇದೆ. ಮತ್ತೊಂದು ಕಡೆ ಒಂದಷ್ಟು ವೀಕ್ಷಕರು ಹೊಸ ಧಾರಾವಾಹಿ ಬರ್ತಿದೆ ಅಂತ ಪುಳಕಗೊಂಡಿದ್ದಾರೆ. ಜೀ Kannadaದಲ್ಲಿ ಕರ್ಣ ಸೀರಿಯಲ್ನ ಮೊದಲ ಪ್ರೋಮೋ ಬಂದಿದ್ದೇ ತಡ ಧಾರಾವಾಹಿ ಮೇಲಿನ ವೀಕ್ಷಕರ ನಿರೀಕ್ಷೆ ದುಪ್ಪಟ್ಟಾಗಿದೆ. ಅದರಲ್ಲೂ ಈ ಕರ್ಣ ಸೀರಿಯಲ್ ಮೂಲಕ ಮತ್ತೆ ಕಿರುತೆರೆಗೆ ಎಂಟ್ರಿ ಕೊಡ್ತಿದ್ದಾರೆ ಅತಿರಥ ಮಹಾರಥ ನಟ ಕಿರಣ್ ರಾಜ್. ಈ ಹಿಂದೆ ಕನ್ನಡತಿ ಸೀರಿಯಲ್ನಲ್ಲಿ ಮಿಂಚಿದ್ದ ನಟ ಕಲರ್ಸ್ Kannadaದಲ್ಲಿ ಕನ್ನಡತಿ ಸೀರಿಯಲ್ ಮುಗಿದ ಬಳಿಕ ರಾಣಿ ಸಿನಿಮಾ ಮೂಲಕ ಬೆಳ್ಳಿತೆರೆಯಲ್ಲಿ ಅದೃಷ್ಟ ಪರೀಕ್ಷೆಗೆ ಇಳಿದಿದ್ರು. ಆದರೆ ಈ ಸಿನಿಮಾ ಹೇಳಿಕೊಳ್ಳುವಷ್ಟು ಯಶಸ್ಸನ್ನ ಕಾಣಲಿಲ್ಲ. ಹಾಗಂತ ಕಿರಣ್ ರಾಜ್ ಸಿನಿಮಾದಿಂದ ಹಿಂದೆ ಸರಿದಿಲ್ಲ. ಅದಾದ ಮೇಲೆ ಜಾಕಿ ಅನ್ನೋ ಚಿತ್ರದಲ್ಲಿಯೂ ಬ್ಯುಸಿ ಆಗಿದ್ದಾರೆ. ಇದೆಲ್ಲದರ ನಡುವೆ ಕರ್ಣನಾಗಿ ಮತ್ತೆ ಕಿರುತೆರೆ ವೀಕ್ಷಕರ ಮನಸ್ಸನ್ನ ಗೆಲ್ಲೋದಕ್ಕೆ ಬರ್ತಿದ್ದಾರೆ. ಹೆತ್ತವರಿಗೆ ಬೇಡವಾದ, ಊರಿಗೆ ಬೇಕಾದ ವೈದ್ಯನ ಕತೆ ಈ ಕರ್ಣ ಸೀರಿಯಲ್ದು. ಇನ್ನು ಧಾರಾವಾಹಿಯಲ್ಲಿ ಒಂದು ದೊಡ್ಡ ತಾರಾಗಣವೇ ಇದೆ ಅಂತ ಹೇಳ್ಬೋದು. ಟಿ.ಎಸ್. ನಾಗಾಭರಣ ಪ್ರಮುಖ ಪಾತ್ರದಲ್ಲಿದ್ದರೆ ಭವ್ಯ ಗೌಡ ಮತ್ತು ನಮ್ರತಾ ಗೌಡ ಈ ಸೀರಿಯಲ್ನ ನಾಯಕಿಯರು. ಹಾಗಾದ್ರೆ ಈ ಸೀರಿಯಲ್ ಅದ್ಯಾವಾಗ ಶುರುವಾಗ್ತಾ ಇದೆ? ವೀಕ್ಷಕರೇ, ಮೇ ತಿಂಗಳ ಅಂತ್ಯಕ್ಕೆ ಕರ್ಣ ಸೀರಿಯಲ್ ಪ್ರಸಾರ ಆರಂಭಿಸಲಿದೆ ಅಂತ ಹೇಳಲಾಗ್ತಾ ಇದೆ. ಈ ನಡುವೆ ಇನ್ನೊಂದು ಪ್ರೋಮೋ ಕೂಡ ಬಿಡುಗಡೆ ಆಗುತ್ತೆ. ಅದಾದ ಮೇಲೆ ಬಿಡುಗಡೆಯ ದಿನಾಂಕದ ಪ್ರೋಮೋ ಕೂಡ ಹೊರಬೀಳುತ್ತೆ. ಒಂದು ಸೀರಿಯಲ್ ಶುರುವಾಗಬೇಕು ಅಂತ ಹೇಳಿದ್ರೆ ಇನ್ನೊಂದು ಸೀರಿಯಲ್ ಮುಕ್ತಾಯ ಆಗಲೇಬೇಕು. ಹಾಗಾದ್ರೆ ಕರ್ಣನ ಸಲುವಾಗಿ ಮುಗಿಯುವ ಆ ಸೀರಿಯಲ್ ಯಾವುದು? ಆ ಧಾರಾವಾಹಿ ಬೇರಾವುದೂ ಅಲ್ಲ, ಶ್ರೀರಸ್ತು ಶುಭಮಸ್ತು. ಜೀ Kannadaದಲ್ಲಿ ಈಗಾಗಲೇ 700ಕ್ಕೂ ಹೆಚ್ಚು ಸಂಚಿಕೆಗಳನ್ನು ಪೂರೈಸಿದೆ ಈ ಧಾರಾವಾಹಿ. ಇದೀಗ ಅದು ಮುಕ್ತಾಯದ ಹಂತಕ್ಕೆ ಬಂದಿದೆ. ಕಥೆಯಲ್ಲೂ ಅಂತ್ಯ ಕಾಣುವ ಲಕ್ಷಣಗಳು ಎದ್ದು ಕಾಣಿಸ್ತಾ ಇದೆ.
ಇನ್ನೇನು ಶೀಘ್ರದಲ್ಲಿಯೇ ಈ ಸೀರಿಯಲ್ ಕೊನೆಯಾಗಲಿದೆ ಎನ್ನಲಾಗ್ತಾ ಇದೆ. ಇದು ಧಾರಾವಾಹಿ ಪ್ರಿಯರ ಬೇಸರಕ್ಕೆ ಕಾರಣ ಆಗಿದೆ. ಒಂದು ರೀತಿ kannada ಕಿರುತೆರೆ ವೀಕ್ಷಕರಿಗೆ ಶಾಕಿಂಗ್ ಸುದ್ದಿ ಅಂತಲೇ ಹೇಳಬಹುದು. ಈ ಧಾರಾವಾಹಿ ಮುಗಿದ ಬಳಿಕ ಕರ್ಣ ಧಾರಾವಾಹಿ ಶುರುವಾಗುತ್ತೆ. ಆದರೆ ಹೊಸ ಸೀರಿಯಲ್ 6:30ಕ್ಕೆ ಪ್ರಸಾರ ಆಗುತ್ತಾ ಅಥವಾ ಸ್ಲಾಟ್ ಬದಲಾಗುತ್ತಾ ಅನ್ನೋದೇ ಕುತೂಹಲಕ್ಕೆ ಕಾರಣ ಆಗಿರುವಂಥದ್ದು. ಹಾಗಾದ್ರೆ ವೀಕ್ಷಕರೇ, ಈ ಹೊಸ ಧಾರಾವಾಹಿಯ ಎಂಟ್ರಿ ಬಗ್ಗೆ ನೀವೇನಂತೀರಾ? ಶ್ರೀರಸ್ತು ಶುಭಮಸ್ತು ಧಾರಾವಾಹಿ ಅಂತ್ಯ ಆಗ್ತಿರೋದಕ್ಕೆ ಎಷ್ಟು ಬೇಸರ ಆಗ್ತಾ ಇದೆ? ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟ್ ಮೂಲಕವಾಗಿ ತಿಳಿಸಿ. ಹಾಗೆ ಈ ಒಂದು ವಿಡಿಯೋವನ್ನ ಧಾರಾವಾಹಿ ನೋಡುವ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋದಕ್ಕೆ ಮರಿಬೇಡಿ. ಧನ್ಯವಾದಗಳು ವೀಕ್ಷಕರೇ.